ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಹೊಸ ಸುಧಾರಿತ ನೇತ್ರಚಿಕಿತ್ಸಾ ತಂತ್ರಜ್ಞಾನವನ್ನು ಶಿವಮೊಗ್ಗದ ವಾಸನ್ I care ಆಸ್ಪತ್ರೆಯಲ್ಲಿ ಆರಂಭಿಸಲಾಗಿದೆ ಎಂದು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಹಾಗೂ ಫೆಕೋ ಮತ್ತು ಗ್ಲುಕೋಮಾ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಪ್ರಸನ್ನ ಕುಮಾರ್ ಆರ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಪ್ರಸನ್ನ ಕುಮಾರ್, ಕರ್ನಾಟಕದಲ್ಲಿ ಹಲವು ಶಾಲಾ ಮಕ್ಕಳಲ್ಲಿ ಮಯೋಪಿಯಾ ಮತ್ತು ಇತರ ಪ್ರತಿಫಲನಾ ದೋಷಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ಇತ್ತೀಚಿನ ಸಮೀಕ್ಷೆಯ ಪ್ರಕಾರ 1,73,000 ಮಕ್ಕಳಲ್ಲಿ ವಿಶೇಷ ಪ್ರತಿಫಲನ ಸಮಸ್ಯೆಗಳು ಪತ್ತೆಯಾಗಿವೆ. ಇದಕ್ಕೆ ಪ್ರಮುಖ ಕಾರಣ ಮಕ್ಕಳು ಅತಿಯಾಗಿ ಮೊಬೈಲ್ ಫೋನ್ ಮತ್ತು ಟಿವಿ ಪರದೆಗಳನ್ನು ಬಳಸುತ್ತಿರುವುದು ಎಂದು ತಿಳಿಸಿದರು. ಈ ಹೊಸ ತಂತ್ರಜ್ಞಾನವು ದೋಷಗಳ ಚಿಕಿತ್ಸೆಗೆ ಸಹಕಾರಿಯಾಗಲಿದೆ ಎಂದರು.
15ಕ್ಕೆ ಇದೇ ವಾಸನ್ I care ಆಸ್ಪತ್ರೆನೆ ಇನ್ನ ಭವ್ಯವಾಗಿ ಮತ್ತೆ ಆಧುನಿಕ ಉಪಕರಣ ಏನಿದ್ದಾವೆ ಅದನ್ನೆಲ್ಲ ನಾವು ತಗೊಂಡು, ಈಗ ಬೆಂಗಳೂರು ಲೆವೆಲ್ ಅಥವಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯಾವ ಮೆಷಿನ್ಸ್, ಯಾವ ಲೆನ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಅದೇ ಸೌಲಭ್ಯ ಚಿಕಿತ್ಸೆ ಕೂಡ ಶಿವಮೊಗ್ಗದಲ್ಲೇ ನಮ್ಮ ಆಸ್ಪತ್ರೆಯಲ್ಲೇ ಕೂಡ ಸಿಗುತ್ತೆ. ಈಗ ನಾವು ರೀಸೆಂಟ್ ಆಗಿ ಹೊಸ ಮಷಿನ್ಸ್ ತಗೊಂಡಿದ್ವಿ. ಮತ್ತೆ ಕಣ್ಣಿನ ಮುಂಭಾಗದಿಂದ ಹಿಡ್ಕೊಂಡು ಹಿಂದ್ಗಡೆ ಕಣ್ಣಿನ ನರದವರೆಗೂ ಏನು ಕಣ್ಣಲ್ಲಿ ಬರ್ತಕ್ಕಂಥ ರೋಗ ಇರುತ್ತೆ, ಎಲ್ಲದಕ್ಕೂ ಒಂದೇ ರೂಫ್ ಅಂಡರ್ ನಮ್ಮಲ್ಲಿ ಚಿಕಿತ್ಸೆ ನಡೆಯುತ್ತೆ. ಕಣ್ಣಿಂದ ಕಾರ್ನಿಯಿಂದ ಹಿಡ್ಕೊಂಡು ಕಣ್ಣಿನ ಆಪ್ಟಿಕ್ ನರ್ವ್ವರೆಗೂ ಚಿಕಿತ್ಸೆ ಏನಿರುತ್ತೆ, ಅದು ನಮ್ಮ ಆಸ್ಪತ್ರೆಯಲ್ಲೇ ಸಿಗುತ್ತೆ. ಅದಕ್ಕೆ ಎಲ್ಲ ಪೇಷಂಟ್ಸ್ ಕೂಡ ಅದರ ಸೌಲಭ್ಯನ ತಗೋಬೇಕಂತ ಹೇಳ್ಕೊತೀನಿ. ಮತ್ತೆ ಇದೇ 15ಕ್ಕೆ ಎಲ್ಲರೂ, ಎಲ್ಲ ಗಣ್ಯ ವ್ಯಕ್ತಿಗಳು, ಶಿವಮೊಗ್ಗ ಜಿಲ್ಲೆ ಗಣ್ಯ ವ್ಯಕ್ತಿಗಳು ಎಲ್ಲರೂ ಆಗಮಿಸ್ತಿದ್ದಾರೆ. ನೀವು ಕೂಡ ಬರಬೇಕು, ನೀವು ಬಂದು ಹಾರೈಸಿ. ಮತ್ತೆ ಅದೇ ದಿನ ನಮ್ಮ ಆಸ್ಪತ್ರೆಯಲ್ಲಿ ಯಾರ್ಯಾರು ಚಿಕಿತ್ಸೆ, ಸರ್ಜರಿ ಮಾಡಿಸ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ನಾವು ಆಹ್ವಾನ ಕೊಟ್ಟಿದ್ದೀವಿ. ಅವ್ರಿಗೂ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದು 600 ಜನ ಪೇಷಂಟ್ಸ್ಗೆ ನಾವು ಕರೆದಿದ್ದೀವಿ. ಅವರು ಅದರಲ್ಲಿ ಬಂದು ಅವರ ಅಭಿಪ್ರಾಯನ ತಿಳಿಸ್ತಾರೆ. ಗೌರ್ಮೆಂಟ್ ಹಾಸ್ಪಿಟಲ್ ಆಗೋದ್ರಿಂದ ಆಯುಷ್ಮಾನ್ ಭಾರತ್ ನಮ್ಮಲ್ಲಿ ಬರೋದಿಲ್ಲ. ಯಾಕಂದ್ರೆ ಆಯುಷ್ಮಾನ್ ಭಾರತ್ ಸೌಲಭ್ಯ ತಗೋಬೇಕಂದ್ರೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ಡಾಕ್ಟರ್ಸ್ ಹತ್ರ ಬರ್ಸ್ಕೋಬೇಕು. ಇಲ್ಲಿ ಯಶಸ್ವಿನಿ ಇದೆ ನಮ್ಮ ಹತ್ರ. ನಾವು BPL card ಹೋಲ್ಡರ್ಸ್ಗಂತಾನೆ ಕಡಿಮೆ ಅಂದ್ರೆ ಅತಿ ಕಡಿಮೆ ರೇಟಲ್ಲಿ ನಾವು ಸರ್ಜರಿ ಮಾಡ್ತಾ ಇದೀವಿ. ಸೊ ಅವೆಲ್ಲ ಫ್ರೀನೇ ಮಾಡ್ತೀವಿ. ಅವ್ರ ಫೈನಾನ್ಷಿಯಲ್ ಕಂಡೀಷನ್ ನೋಡ್ಕೊಂಡು ನಾವು ಎಷ್ಟೋ ಜನಕ್ಕೆ, ಸಾಕಷ್ಟು ಜನಕ್ಕೆ ಫ್ರೀ ಸರ್ಜರಿ ಕೂಡ ಮಾಡಿದ್ದೀವಿ.